Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿತ್ತು, ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸರ್ಸ್ ಎನ್ನುವಂತಹ ಮಹತ್ವವಾಗಿರುವಂತಹ ಗ್ರೂಪ್ ಬಿ ವೃಂದದ ಹುದ್ದೆ. ಸೊ ಈ ಒಂದು ಹುದ್ದೆಗೆ ನಿಗದಿಪಡಿಸಿರುವಂತಹ ಏನು ಒಂದು ನಿರ್ದಿಷ್ಟ ಪತ್ರಿಕೆ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ 15 ಘಟಕಗಳ ಪೈಕಿ ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಕರ್ನಾಟಕ SC ST OBC act 1990 ಹಾಗೆ rules 1992, one of the very important and toughest unit ಇದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ MCQ question ಆನ್ಸರ್ಸ್ಗಳನ್ನು ಸಾಲ್ವ್ ಮಾಡಿಸ್ತೇವೆ. ಸೊ that ನಿಮಗೆ ಏನು ಎಕ್ಸಾಮಿಗೆ ಬಹಳ ಕಡಿಮೆ ಸಮಯ ಇದೆ, ಕ್ವಿಕ್ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಇದು ಹೆಲ್ಪ್ಫುಲ್ ಆಗುತ್ತೆ. ಹಾಗೆ you feel very confident after watching this video. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸರ್ಸ್ನ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಮೊಟ್ಟ ಮೊದಲ ಒಂದು ಪ್ರಶ್ನೆಯನ್ನು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಯಾವ ಸಮಿತಿಯು ಕರ್ನಾಟಕ SC ST OBC ಕಾಯ್ದೆ 1990 ಇದೆ ಅಲ್ವಾ? ಎಸ್. ಸೊ ಇದರ ನಿಬಂಧನೆಗಳ ಅನುಷ್ಠಾನವನ್ನು ಪರಿವೀಕ್ಷಣೆ ಅಂದರೆ ರಿವ್ಯೂ ಮಾಡೋದು, ಅಬ್ಸರ್ವೇಷನ್ ಮಾಡೋದು, ಹಾಗೆ ಮತ್ತೆ ಸುಧಾರಣೆಗಳನ್ನು ಸೂಚಿಸುತ್ತದೆ ಅಂತ ಇದೆ. ಸೊ I hope ಯಾರ್ಯಾರು ನಮ್ಮ ಈ ವ್ಯೂವರ್ಸ್ ಇದ್ದೀರಾ, ಅಭ್ಯರ್ಥಿಗಳಿದ್ದೀರಾ, ನೋಡ್ತಾ ಇದ್ದೀರಾ, ಆಯಿತಾ. ನಿನ್ನೆ ಒಂದು ಕ್ಲಾಸಲ್ಲಿ ಹೇಳಿದ್ವಿ ನಾವು, ಕರ್ನಾಟಕ SC ST OBC ಕಾಯ್ದೆ ಏನಿದೆ 1990ರ ಕಾಯ್ದೆ, ಅದು ಯಾವ ಥರ ಕೆಲಸ ಮಾಡ್ತಾ ಇದೆ, ಏನು ಕತೆ ಅಂಥೇಳಿ ತಿಳ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಈ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಸ್ಥಾಯಿ ಸಮಿತಿಯನ್ನು ರಚನೆ ಮಾಡಿರುತ್ತೆ. ಸ್ಥಾಯಿ ಸಮಿತಿಗೆ ಇಂಗ್ಲೀಷಲ್ಲಿ ಏನಂತ ಹೇಳ್ತಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಹೇಳ್ತಾರೆ. ಹಾಗಾದರೆ ಆ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಯಾವ ಒಂದು ಕಮಿಟಿ ಅಂಥೇಳಿ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದೇವೆ. ತಾಲೂಕಿನ ತಹಶೀಲ್ದಾರ್ ನೇತೃತ್ವದ ಒಂದು ಸಮಿತಿ, ರಾಜ್ಯಪಾಲರ ಒಂದು ಸಮಿತಿ, ಕಾನೂನು ಮತ್ತು ಸಂಸದೀಯ ಸಚಿವಾಲಯ. ನೋಡಿ, ಈ ಥರ ಆಪ್ಷನ್ಸ್ ಕೊಟ್ಟರೆ ನೀವು ಕನ್ಫ್ಯೂಸ್ ಆಗುವಂಥ ಸಾಧ್ಯತೆಗಳಿರ್ತವೆ. ನೋಡಿ, ಕಾನೂನು ಅಂದರೆ ಓಕೆ, ಕಾನೂನು ಬಗ್ಗೆ ಇರ್ಬೋದು ಅಂತೇಳಿ ಟಿಕ್ ಮಾಡಿಬಿಡ್ತಾರೆ. ಬಟ್ ಹಾಗಲ್ಲ, ಒಂದು ಸ್ಥಾಯಿ ಸಮಿತಿ. ಸ್ಥಾಯಿ ಸಮಿತಿ ಅಂತಂದ್ರೇನು, ನಾವು ಆಲ್ರೆಡಿ ಹೇಳಿದ ಹಾಗೆ ಒಂದು ಸ್ಟ್ಯಾಂಡಿಂಗ್ ಕಮಿಟಿ. ಸೊ ಇಲ್ಲಿ ಫೋರ್ತ್ ಆಪ್ಷನ್ ಏನಾಗುತ್ತೆ, ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಸೊ ಇದನ್ನು ಎಲ್ಲಿ ಹೇಳಿದ್ದಾರೆ ಸರ್? ಹಾಗಾದರೆ 1990ರ ಆ್ಯಕ್ಟ್ ಏನಿದೆ ಅಲ್ವಾ, ಸೊ ಅದರಲ್ಲಿ 8ನೇ ಒಂದು ಸೆಕ್ಷನ್ನಲ್ಲಿ ಬರುತ್ತೆ ನೋಡಿ, 8ನೇ ಸೆಕ್ಷನಲ್ಲಿ ಬರುತ್ತೆ. ಎಕ್ಸಾಮಲ್ಲಿ ಖಂಡಿತವಾಗಿಯೂ ಇದರ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಾದರೆ ಈ ಒಂದು ಸ್ಥಾಯಿ ಸಮಿತಿ ಏನು ಮಾಡುತ್ತೆ ಇದು? ನಾವು ಆಲ್ರೆಡಿ ಹೇಳಿದ್ವಿ, SC ST OBC ಕಾಯ್ದೆ ಏನಿದೆ 1990, how it's going to be implemented. Okay, ಯಾವ ಥರ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ ಪ್ರತಿಯೊಂದು ನೇಮಕಾತಿ ಪ್ರಾಧಿಕಾರಗಳಲ್ಲಿ, ಹಾಗೆ ವಿಶ್ವವಿದ್ಯಾಲಯಗಳಲ್ಲಿ, ಯಾವುದೇ ಇರ್ಬೋದು. ಸೊ ಅದನ್ನು ತಪಾಸಣೆ ಮಾಡುವಂಥದ್ದು, ಸುಧಾರಣೆಗಳನ್ನು ಅಪ್ಗ್ರೇಡ್ ಮಾಡುವಂತಹ ಕೆಲಸವನ್ನು ಇದು ಮಾಡುತ್ತೆ. ಹಾಗಾದರೆ ಸಾಮಾನ್ಯವಾಗಿ ಇದರ ಅಧ್ಯಕ್ಷರು ಯಾರಾಗಿರ್ತಾರೆ?
ಈ ಒಂದು ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ? ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರು. Okay, social welfare minister of government of Karnataka, he or she will be the ಏನಾಗಿರ್ತಾರೆ, ಅದರ ಒಂದು ಅಧ್ಯಕ್ಷರಾಗಿರ್ತಾರೆ. ಹಾಗೆಯೇ ಇದಕ್ಕೆ ಮತ್ತೆ ಬೇರೆ ಬೇರೆ ಮೆಂಬರ್ಸ್ ಎಲ್ಲ ಬರ್ತಾರೆ, ಅದನ್ನು ಇದೇ ಒಂದು ಕ್ಲಾಸಲ್ಲಿ ನಿಮಗೆ ಹೇಳ್ತೇವೆ. ಎರಡನೇ ಪ್ರಶ್ನೆಯನ್ನು ತಗೊಳ್ಳೋಣ. ಈ ಕೆಳಗಿನ ಯಾರು ಸ್ಥಾಯಿ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಆಗಿರುತ್ತಾರೆ? ವೆರಿ ಇಂಪಾರ್ಟೆಂಟ್ ಕ್ವಶನ್, ಸರಿನಾ? ಸೊ ಈ ಕೆಳಗಿನ ಯಾರು? ಹಾಗಾದರೆ ಆಪ್ಷನ್ಸ್ ನಿಮಗೆ ಹೇಳೋದಾದರೆ ಸಭಾಪತಿಗಳು, ಆಯಿತಾ? ಸಭಾಪತಿಗಳು ಅಂತಂದ್ರೆ ಗೊತ್ತಾಗುತ್ತಲ್ವಾ, ವಿಧಾನಸೌಧದಲ್ಲಿ ಸಭಾಪತಿಗಳು ಇರ್ತಾರಲ್ವಾ? ಎಸ್. ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ, Chief Secretary to the Government of ಕರ್ನಾಟಕನ, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಮತ್ತು ಕಾರ್ಮಿಕ ಇಲಾಖೆಯ ಕಾರ್ಯದರ್ಶಿಗಳ. ಸರ್ ಯಾವುದು ಇರ್ಬೋದು ಹಾಗಾದರೆ? ಮೇಲಿನ ಯಾರೂ ಅಲ್ಲ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? ಫಸ್ಟ್ ಆಫ್ ಆಲ್ ಅದನ್ನು ನಿಮಗೆ ತಿಳಿಸ್ತೇವೆ. ಇಲ್ಲಿ ಈ ಒಂದು ಸ್ಥಾಯಿ ಸಮಿತಿಯನ್ನು ಮಾಡ್ಕೊಂಡಿದಾರಲ್ವಾ, ಅದಕ್ಕೆ ಈ ಒಂದು ಮೆಂಬರ್ ಸೆಕ್ರೆಟರಿ ಯಾರಾಗಿರ್ತಾರೆ? ಯಾವಾಗಲೂ ಕರ್ನಾಟಕ ಸರ್ಕಾರದ ಏನು ಒಂದು ಸಮಾಜ ಕಲ್ಯಾಣ ಕಾರ್ಮಿಕ ಇಲಾಖೆಯ ಏನು ಕಾರ್ಯದರ್ಶಿ ಇದ್ದಾರೆ, IAS ಲೆವೆಲ್ನ ಒಬ್ಬ ಕಾರ್ಯದರ್ಶಿ ಏನಿರ್ತಾರೆ, ಸೊ ಅವ್ರೇನಾಗಿರ್ತಾರೆ, ಇದಕ್ಕೆ ಒಬ್ಬ ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ. ಯಾವ ಒಂದು ಕಮಿಟಿಗೆ? ಸ್ಟ್ಯಾಂಡಿಂಗ್ ಕಮಿಟಿಗೆ. ಹಾಗೆಯೇ ಯಾವ ಪ್ರಕರಣದ ಅಡಿಯಲ್ಲಿ ಬರುತ್ತೆ ಅಂತ ಹೇಳಿದ್ವಿ ನಾವು ಇದನ್ನು? 1990ರ 8ನೇ ಒಂದು ಸೆಕ್ಷನ್ನಲ್ಲಿ ಬರುತ್ತೆ. ಸರ್ ಓದ್ಕೋಬೇಕಾ? 100% ಓದ್ಕೊಳ್ಳಿ, ಇದ್ರ ಮೇಲೆ ಒಂದಿಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಸ್ಥಾಯಿ ಸಮಿತಿಯ ಬಗ್ಗೆ ಒಂದೇ ಒಂದು ನಿಮಿಷ ನಿಮಗೆ ಹೇಳುವಂಥ ಪ್ರಯತ್ನ ಆಗುತ್ತೆ. ನೋಡಿ, ಸ್ಥಾಯಿ ಸಮಿತಿ ಪ್ರಕರಣ 8 ಎಲ್ಲಿದೆ ಸರ್ ಅದು? ಪ್ರಕರಣ 8 ಇಲ್ಲಿದೆ ನೋಡಿ, ಪ್ರಕರಣ 8 ಈ ಮುಂದಿನಂತೆ ಸದಸ್ಯರನ್ನು ಒಳಗೊಂಡಿರಬೇಕು ಅಂತ ಇದೆ. ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಏನಾಗಿರ್ತಾರೆ, ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಓಕೆನಾ? ರೈಟ್. ಹಾಗೆ ಸಭಾಧ್ಯಕ್ಷರಿಂದ ನೋಡಿ, ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸ್ಪೀಕರ್ ಅಲ್ಲ, ಇಲ್ಲಿ ಸಭಾಧ್ಯಕ್ಷ ಅಂತ ಹೇಳಿದ್ದಾರೆ. ಸ್ಪೀಕರ್ ಯಾರಾದರೂ ಆಗ್ಬೋದು. ವಿಧಾನಸೌಧದಲ್ಲಿ ಸಭಾಧ್ಯಕ್ಷರು ಅಂದರೆ ಅಪಾಯಿಂಟ್ ಆಗಿರುವಂಥ ಸಭಾಧ್ಯಕ್ಷರು ಆ ಪ್ಲೇಸಲ್ಲಿ ಇರಲಿಲ್ಲ ಅಂದರೆ ಟೆಂಪ್ರರಿಯಾಗಿ ಯಾರನ್ನಾದರೂ ಅಲ್ಲಿ ಸ್ಪೀಕರ್ ಆಗಿ ಕೂಡಿಸ್ಬೋದು. ಸೊ ಪರೀಕ್ಷೆಯಲ್ಲಿ ನೀವು ಆನ್ಸರ್ ಮಾಡುವಾಗ ಬಹಳ ಕೇರ್ಫುಲ್ಲಾಗಿ ಆನ್ಸರ್ನ ಮಾಡಿ. ಸೊ ಸಭಾಧ್ಯಕ್ಷರು ಏನಿದಾರಲ್ವಾ, ಅಧ್ಯಕ್ಷರು ಅಂತ ಏನು ಕರೀತಾರೆ ಕಾಮನ್ ಲ್ಯಾಂಗ್ವೇಜಲ್ಲಿ, ಎಸ್. ಸೊ ಅವರಿಂದ ಏನಾಗ್ತಾರೆ, ನಾಮನಿರ್ದೇಶನರಾಗಿರ್ತಾರೆ. ಸೊ ಯಾರು ಸರ್ ಅವರು ಹಾಗಾದರೆ? ಟೋಟಲ್ ಆಗಿ 4 ಜನ ಈ ಒಂದು ವಿಧಾನಸಭೆಯ ಸದಸ್ಯರಿರ್ತಾರೆ, ಅಂದರೆ MLAಗಳಿರ್ತಾರೆ. ಅದರಲ್ಲಿ ಇಬ್ಬರು ಯಾರಾಗಿರ್ತಾರೆ? ಪರಿಶಿಷ್ಟ ಜಾತಿಯ ಇಬ್ಬರು ಆಗಿರ್ತಾರೆ. SC members ಎಷ್ಟಿರ್ತಾರೆ? ಇಬ್ಬರು ಇರ್ತಾರೆ. ಹಾಗೆ ಅನುಸೂಚಿತ ಪಂಗಡದವರು, ಅಂದರೆ ಪರಿಶಿಷ್ಟ ಪಂಗಡ ಅಂತ ನಾವೇನು ಹೇಳ್ತೇವೆ, ಅವರು ಎಷ್ಟಿರ್ತಾರೆ? ಇಬ್ಬರು MLAಗಳು ಇರ್ತಾರೆ. ಹಾಗೆ ಒಬ್ಬ ಏನಿರ್ತಾರೆ, OBCಯ ಒಬ್ಬ MLA ಇರ್ತಾರೆ. ಸೊ ಅವರೆಲ್ಲರೂ ಯಾರಿಂದ ನಾಮಿನೇಷನ್ ಆಗಿರಬೇಕು? ಏನು ಸಭಾಧ್ಯಕ್ಷರು ಅಂತ ನಾವೇನು ಹೇಳ್ತೇವಲ್ವಾ, ಎಸ್, ಅವರಿಂದ ನಾಮಿನೇಷನ್ ಆಗಿರಬೇಕಾಗತ್ತೆ. ಸೊ ಎಷ್ಟು ಜನ ಆದ್ರೆ ಈಗ ಟೋಟಲ್ ಆಗಿ 5 ಜನ. ಸರ್ ಬರೀ ಇವರಿಷ್ಟೇನಾ? ಇವರಷ್ಟೇ ಅಲ್ಲ, ಇವ್ರ ಜೊತೆಗೇನೆ ನೋಡ್ತಾ ಇರ್ಬೋದು. ಬಿ ಪಾಯಿಂಟ್ ಇನ್ನೊಂದು ಇದರಲ್ಲಿ ಹೇಳ್ತಾ ಇದ್ದಾರೆ, ಸಭಾಪತಿಯವರಿಂದ ನಾಮನಿರ್ದೇಶಿತರಾಗಬೇಕಾಗಿರುವಂತಹ MLC ಇಬ್ಬರು ಇರ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರು ಅಂತಂದರೆ ಯಾರಿಲ್ಲಿ? MLCಗಳು, ಆಯಿತಾ? ನಿಮಗೆಲ್ಲ ಗೊತ್ತಿರುತ್ತಲ್ವಾ, ಈ ಒಂದು ವಿಧಾನ ಪರಿಷತ್ತು ಬೇರೆ, ವಿಧಾನಸಭೆನೇ ಬೇರೆ ಇರುತ್ತೆ, ಸರಿನಾ? ಎಸ್. ಸೊ ಆ ವಿಧಾನ ಪರಿಷತ್ತಿನ ಇಬ್ಬರು ಮೆಂಬರ್ಸ್ಗಳು ಇರ್ತಾರೆ. ಸೊ ಟೋಟಲ್ ಆಗಿ ಎಷ್ಟು ಮೆಂಬರ್ಗಳಾದ್ರೆ ಈಗ? ಸೊ ಟೋಟಲ್ ಆಗಿ ನೋಡಿ 7 ಜನ ಇಲ್ಲಿ ಏನಾದರೂ ಮೆಂಬರ್ಗಳಾದರು. ಸರ್ ಇವರಿಷ್ಟೇ ಇರ್ತಾರ? ನೋಡಿ ಇವರಿಷ್ಟೇ ಇರೋಲ್ಲ, ಇವ್ರ ಜೊತೆಗೇನೆ ಈ MLA MLCಗಳ ಜೊತೆ ಜೊತೆಗೇನೆ ಕರ್ನಾಟಕ ಸರ್ಕಾರದ ಚೀಫ್ ಸೆಕ್ರೆಟರಿ ಏನಿದ್ದಾರೆ, ಓಕೆ, IAS ಕ್ಯಾಡರ್ನ ಅಧಿಕಾರಿ ಏನಿರ್ತಾರೆ, ಹಿರಿಯ ಅಧಿಕಾರಿಗಳು, ಅವ್ರು ಏನಾಗಿರ್ತಾರೆ? ಸದಸ್ಯರಾಗಿರ್ತಾರೆ, ಒನ್ ಆಫ್ the member ಆಗಿರ್ತಾರೆ. ಹಾಗೆ ಗೌರ್ಮೆಂಟ್ ಆಫ್ ಕರ್ನಾಟಕದ ಸೆಕ್ರೆಟರಿ ಈ ಹೋಮ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ, ಗೃಹ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರು ಸಹ ಮೆಂಬರ್ ಆಗಿರ್ತಾರೆ. ಹಾಗೆ ಇಷ್ಟು ಜನ ಮೆಂಬರ್ಗಳಾದರು. ಸೊ ಫೈನಲಿ ಸದಸ್ಯ ಕಾರ್ಯದರ್ಶಿ ಯಾರಾಗಿರ್ತಾರೆ? ಕರ್ನಾಟಕ ಸರ್ಕಾರದ ಏನು ಸಮಾಜ ಕಲ್ಯಾಣ ಇಲಾಖೆ, ಕಾರ್ಮಿಕ ಇಲಾಖೆ ಏನಿದೆ, ಸೊ ಅದರ ಒಬ್ಬ ಏನು ಚೀಫ್ ಸೆಕ್ರೆಟರಿ ಏನಿದ್ದಾರೆ ಅಥವಾ ಸೆಕ್ರೆಟರಿ ಏನಿದ್ದಾರೆ, ಸೊ ಅವ್ರು ಏನಾಗಿರ್ತಾರೆ? ಇದಕ್ಕೆ ಸದಸ್ಯ ಕಾರ್ಯದರ್ಶಿ, ಇಲ್ಲಿದೆ ನೋಡಿ, ಕಾರ್ಯದರ್ಶಿ ಆಗಿರ್ತಾರೆ, ಸರಿನಾ? ತುಂಬ ಇಂಪಾರ್ಟೆಂಟ್ ಕ್ವಶನ್ ನೋಡಿ. I am sure that ಇದ್ರ ಮೇಲೆ ಒಂದಿಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಓಕೆ ಫ್ರೆಂಡ್ಸ್, ಮುಂದಿನ ಒಂದು ಪ್ರಶ್ನೆ ನೋಡೋಣ. ಅನುಸೂಚಿತ ಜಾತಿ ಅಂದರೆ SC ST OBC rules ಬಗ್ಗೆ ಮಾತನಾಡ್ತಾ ಇದ್ದೇವೆ ನೋಡಿ. ಈಗ ತುಂಬ ಇಂಪಾರ್ಟೆಂಟ್ ನೋಡಿ, ಈಗಿನಿಂದ ರೂಲ್ಸ್ ಮೇಲೆ ಪ್ರಶ್ನೆಗಳು ಸ್ಟಾರ್ಟ್ ಆಗುತ್ತೆ. ಸೊ ರೂಲ್ಸ್ 1992 ಅಂತ ಬರುತ್ತೆ. ಸೊ ಇದರ ಅಡಿಯಲ್ಲಿ ತಹಶೀಲ್ದಾರರು ವಿಚಾರಣೆ ನಡೆಸಿದ ನಂತರ, ಅರ್ಥ ಮಾಡ್ಕೊಳ್ಳಿ, ತಹಶೀಲ್ದಾರ್ ಏನು ಮಾಡ್ತಾರೆ, ಈ ಒಂದು ಸರ್ಟಿಫಿಕೇಟ್ನ ಕೊಡೋದಾಗಿರ್ಬೋದು, ಪ್ರತಿಯೊಂದು ಅವೆಲ್ಲ ವಿಚಾರಣೆ ನಡೆಸಿದ ನಂತರ ಎಷ್ಟು ತಿಂಗಳ ಒಳಗಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಒಂದು ನಿರ್ದಿಷ್ಟಪಡಿಸಿದ ನಮೂನೆಯಲ್ಲಿ ನೀಡಬಹುದು ಅಥವಾ ಅದನ್ನು ರಿಜೆಕ್ಟ್ ಸಹ ಮಾಡಬಹುದು, ತಿರಸ್ಕಾರ ಸಹ ಮಾಡಬಹುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ಗಳನ್ನು ನಿಮಗೆ ಹೇಳೋದಾದರೆ, ಅರ್ಜಿಯನ್ನು ಸ್ವೀಕರಿಸಿದ 2 ತಿಂಗಳ ಒಳಗೆ, ಅರ್ಜಿಯನ್ನು ಸ್ವೀಕರಿಸಿದ 1 ವಾರದ ಒಳಗೆ, ಅರ್ಜಿಯನ್ನು ಸ್ವೀಕರಿಸಿದ 1 ತಿಂಗಳ ಒಳಗಾಗಿ, ಅರ್ಜಿಯನ್ನು ಸ್ವೀಕರಿಸಿದ 3 ವಾರಗಳ ಒಳಗೆ. ಸೊ I hope ನೀವೆಲ್ಲ ಏನು ಮಾಡಿರ್ತೀರ, ತಹಶೀಲ್ದಾರ್ ಆಫೀಸ್ ಕಡೆಯಿಂದ ಅವರಿಗೆ ಏನು ಮಾಡಿರ್ತಾರೆ, ಅರ್ಜಿಯನ್ನು ಹಾಕಿರ್ತಾರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ. ಎಸ್. ಸೊ ಹಾಗಾದರೆ ನಿಯಮಗಳ ಪ್ರಕಾರ ನಿಮಗೆ ಎಷ್ಟು ತಿಂಗಳ ಒಳಗೆ, ಎಷ್ಟು ದಿನಗಳ ಒಳಗೆ ಅವರು ಕೊಡಲೇಬೇಕಾಗತ್ತೆ? ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ ನೋಡಿ, ತಹಶೀಲ್ದಾರನು ನಿರ್ದಿಷ್ಟಪಡಿಸಿದ ರೀತಿಯಲ್ಲಿ ವಿಚಾರಣೆ ನಡೆಸಿದ ನಂತರ ಮಿನಿಮಮ್ 2 ತಿಂಗಳ ಒಳಗಡೆನೆ ಜಾತಿ ಪ್ರಮಾಣ ಪತ್ರವನ್ನು ನಿಮಗೆ ನೀಡಬಹುದು. ಯಾವ ನಮೂನೆಯಲ್ಲಿ ನೀಡ್ತಾರೆ ಹಾಗಾದರೆ? ನಮೂನೆ ಡಿ, ನಮೂನೆ ಇ, ನಮೂನೆ ಎಫ್, ಸರಿನಾ? ಎಸ್. ಹಾಗಾದರೆ ಸರ್ ಈ ನಮೂನೆ ಡಿ, ನಮೂನೆ ಇ, ಎಫ್ನ ಬೇರೆ ಬೇರೆ ಈ ಒಂದು ಕಮ್ಯುನಿಟಿಯವರಿಗೆ ಬೇರೆ ಬೇರೆ ಥರ ಕೊಡ್ತಾರಾ? ಹೌದು. ಸೊ ಹಾಗಾದರೆ ಇಷ್ಟೆಲ್ಲವಾಗಿರುವಂತಹ ರೂಲ್ಸನ್ನು ಎಲ್ಲಿ ಕೊಡಲಾಗಿದೆ ಸರ್? ಹಾಗಾದರೆ ಈ ಒಂದು ನಿಯಮಾವಳಿಗಳನ್ನು 1992ರ SC ST OBC ರೂಲ್ಸ್ ಅಂತ ನಾವು ಏನು ಸರ್ಕಾರದವ್ರು ಏನು ಮಾಡಿದ್ದಾರೆ, ಸೊ ಅದರ ಸೆಕ್ಷನ್ ನಂಬರ್ 3 ಎದಲ್ಲಿ ಬರುತ್ತೆ ನೋಡಿ. 3 ಎದಲ್ಲಿ ಇಲ್ಲಿ ನಿಮಗೋಸ್ಕರ ಓಪನ್ ಮಾಡಿದ್ದೇವೆ, ನೋಡ್ತಾ ಇರ್ಬೋದು. ಸೊ ಅಭ್ಯರ್ಥಿಗಳು ಏನು ಮಾಡಬೇಕು, ತಮ್ಮ ಒಂದು SC ST OBC ರಿಸರ್ವೇಷನ್ನ ಕ್ಲೈಮ್ನ ಸಮರ್ಥನೆಗಾಗಿ ಎ ಬಿ ಸಿ ನಮೂನೆಗಳಲ್ಲಿ ಏನು ಮಾಡಬೇಕಾಗತ್ತೆ ಅಂದರೆ ಆ ಪರ್ಟಿಕ್ಯುಲರ್ ಕ್ಯಾಸ್ಟಿಗೆ ನಮೂನೆಗಳಿರ್ತವೆ, ಅದನ್ನು ತೆಗೆದುಕೊಂಡು ಏನು ಮಾಡಬೇಕಾಗತ್ತೆ, ತಹಶೀಲ್ದಾರ್ ಅವರಿಗೆ ಸಲ್ಲಿಸಬೇಕಾಗತ್ತೆ. ತಹಶೀಲ್ದಾರ್ ಏನು ಮಾಡಬೇಕು, 2 ತಿಂಗಳ ಒಳಗಾಗಿ ನೋಡಿ ಇಲ್ಲಿ 2 ತಿಂಗಳ ಒಳಗಾಗಿ ನಮೂನೆ ಡಿ, ನಮೂನೆ ಇ ಅಥವಾ ನಮೂನೆ ಎಫ್ ಈ 3 ನಮೂನೆಗಳಲ್ಲಿ ಆ ಒಂದು ಪರ್ಟಿಕ್ಯುಲರ್ ಜಾತಿಗೆ ಸೇರಿದಂತಹ ಕಮ್ಯುನಿಟಿಗೆ ಸೇರಿದಂಥ ಸರ್ಟಿಫಿಕೇಟನ್ನು ಅದರ ಅಗೇನ್ಸ್ಟ್ ಆಗಿ ಕೊಡಬೇಕು. ಅಂದರೆ ಬಹಳ ಸಿಂಪಲ್ ಆಗಿ ಹೇಳೋದಾದರೆ ಅನುಬಂಧ ಎ ಕೊಟ್ಟವರಿಗೆ ಅನುಬಂಧ ಡಿ ಕೊಡಲಾಗುತ್ತೆ, ಹಾಗೆ ಅನುಬಂಧ ಬಿ ಕೊಟ್ಟಂತಹ ಅಭ್ಯರ್ಥಿಗಳಿಗೆ ಇ, ಹಾಗೆ ಅನುಬಂಧ ಸಿ ಕೊಟ್ಟಂತಹ ಅಭ್ಯರ್ಥಿಗಳಿಗೆ ಈ ಅನುಬಂಧ ಎಫ್ ಅನ್ನು ಕೊಡಲಾಗುತ್ತೆ. ಸೊ ತುಂಬ ಇಂಪಾರ್ಟೆಂಟ್ ನೋಡಿ ಈ ಎಲ್ಲ ಕ್ವಶನ್ಸ್ಗಳು 1992ರ ಪ್ರಕರಣ 3 ಎದಲ್ಲಿ ಬರುತ್ತೆ ಇದು. ನೆಕ್ಸ್ಟ್ ಪ್ರಶ್ನೆ ಆಸ್ಪಿರೆಂಟ್ಸ್, SC ST ಅವರಿಗೆ ನೀಡಿದಂತಹ ಜಾತಿ ಪರಿಶೀಲನಾ ಸಮಿತಿಯ ಸದಸ್ಯರಲ್ಲಿ ಇವರು ಒಬ್ಬರು ಸದಸ್ಯರಲ್ಲ, ಆಯಿತಾ. SC ST ಜಾತಿ ಪರಿಶೀಲನಾ ಸಮಿತಿ ನಿನ್ನೆ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಡಿಸ್ಟಿಕ್ಕಿಗೆ ಒಬ್ಬೊಬ್ಬರು ಇರ್ತಾರೆ ಅಂತೇಳಿ, ಅಂದರೆ ಡಿಸ್ಟಿಕ್ಕಿಗೆ ಒಂದೊಂದು ಜಾತಿ ಪರಿಶೀಲನಾ ಸಮಿತಿ ಇರುತ್ತೆ ಅಂಥೇಳಿ ರಾಜ್ಯ ಸರ್ಕಾರದಿಂದ ಆಯ್ಕೆಯಾಗಿರುವಂಥ ಒಂದು ಸಮಿತಿ. ಎಸ್, ಸೊ ಹಾಗಾದರೆ ಆ ಒಂದು ಜಾತಿ ಪರಿಶೀಲನಾ ಸಮಿತಿಯಲ್ಲಿ ಈ ಕೆಳಗಿನ ಯಾರು ಮೆಂಬರ್ ಅಲ್ಲ ಅಂತ ಕೇಳಿದ್ದಾರೆ. ಸೊ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು, ಜಿಲ್ಲಾ ಸಿವಿಲ್ ನ್ಯಾಯಾಧೀಶರು ಅಂತೇಳಿ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ನಿಮಗೆ ರೈಟ್ ಆಪ್ಷನ್ ನಿಮಗೆ ಹೇಳೋದಾದರೆ ಡಿಸ್ಟಿಕ್ ಸಿವಿಲ್ ಜಡ್ಜ್ ಏನಿದ್ದಾರೆ ಅವರೇನಾಗಿರಲ್ಲ, ಈ ಒಂದು ಜಾತಿ ಪರಿಶೀಲನಾ ಸಮಿತಿಯ ಸದಸ್ಯರಾಗಿರುವುದಿಲ್ಲ. ಹಾಗಾದರೆ ಎಲ್ಲಿ ಕೊಟ್ಟಿದ್ದಾರೆ ಸರ್ ಅದನ್ನು ನೋಡಿ, ಈ ಒಂದು 1992ರ ರೂಲ್ಸ್ ಏನಿದೆ ಅಲ್ಲಿ ಜಾತಿ ಪರಿಶೀಲನಾ ಸಮಿತಿಯ ಬಗ್ಗೆ ಮಾತನಾಡಲಾಗುತ್ತೆ, ಆಯಿತಾ. ನಿಮಗೆಲ್ಲ ಗೊತ್ತಿದೆ ಜಾತಿ ಪರಿಶೀಲನಾ ಸಮಿತಿಯ ಬಗ್ಗೆ ಎಲ್ಲಿ ಹೇಳಲಾಗಿದೆ, ಈ 1990ರ 4C ಅದು ಮೆನ್ಷನ್ ಆಗಿದೆ. ನಿನ್ನೆ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಇರುವಾಗ ಹೇಳಿದ್ವಿ ನಾವು. ಎಸ್, ಸೊ ಜಾತಿ ಪರಿಶೀಲನಾ ಸಮಿತಿ ಏನಿದೆ ಅಲ್ವಾ, ಆ ಜಾತಿ ಪರಿಶೀಲನಾ ಸಮಿತಿ ಪ್ರತಿ ಡಿಸ್ಟಿಕಲ್ಲಿ ಇರುತ್ತೆ. ಇದ್ರ ಮೇಲೇನೂ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಬಹುದು, ಆಯಿತಾ. ಜಾತಿ ಪರಿಶೀಲನಾ ಸಮಿತಿಯು ಈ ಕೆಳಗಿನ ಎಲ್ಲಿ ಇರುತ್ತೆ ಅಂತಲೂ ಕೇಳ್ಬೋದು. ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ಪ್ರತಿ ಈ ವಿಭಾಗ ಮಟ್ಟ ಅಥವಾ ಸ್ಟೇಟ್ ಲೆವೆಲ್. ಸೊ ಹಾಗಾಗಿ ಪ್ರತಿ ಡಿಸ್ಟಿಕ್ಕಲ್ಲಿನೂ ಏನಿರುತ್ತೆ, ಜಾತಿ ಪರಿಶೀಲನಾ ಸಮಿತಿ ಇರುತ್ತೆ. ಹಾಗಾದರೆ ಇದು ಎಲ್ಲಿ ಕೊಟ್ಟಿದ್ದಾರೆ ಸರ್? ಪ್ರಕರಣ 4ರಲ್ಲಿ ಕೊಟ್ಟಿದ್ದಾರೆ, 1992ರ ಒಂದು ನಿಯಮಾವಳಿಗಳೇನಿದ್ದಾವೆ ಅಲ್ಲಿ. ಸೊ ಈ ಸಮಿತಿ ಮುಂದಿನ ಸದಸ್ಯರನ್ನು ಒಳಗೊಂಡಿರತಕ್ಕದ್ದು. ಸೊ ನೋಡ್ತಾ ಇರ್ಬೋದು, ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಆಯಿತಾ. ಯಾರು ಅಧ್ಯಕ್ಷರಾಗಿರ್ಬೋದು ಅಂತೇಳಿ ಕೇಳ್ತಾರೆ. ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏನಾಗಿರ್ತಾರೆ, ಈ ಒಂದು ಅಧ್ಯಕ್ಷರಾಗಿರ್ತಾರೆ. ಇದು ಯಾವ ಸಂದರ್ಭದಲ್ಲಿ, ಒಂದು ವೇಳೆ SC ST ವರ್ಗದ ಒಂದು ಕಮಿಟಿ ಆಗಿದ್ರೆ, ಸೊ ಏನು ಜಿಲ್ಲಾಧಿಕಾರಿ DC ಅಂತ ನಾವೇನು ಹೇಳ್ತೇವೆ, ಅವರು ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿಗಳು ಏನಿರ್ತಾರೆ, ಆಡಳಿತ ಅಡ್ಮಿನಿಸ್ಟ್ರೇಷನ್, ಸೊ ಅವರು ಸಹ ಒಬ್ಬರು ಏನಾಗಿರ್ತಾರೆ ಇದಕ್ಕೆ ಎಸ್ ಮೆಂಬರ್ ಆಗಿರ್ತಾರೆ. ಹಾಗೆಯೇ ತಹಶೀಲ್ದಾರ್, ಓಕೆ, ತಾಲೂಕಿನ ತಹಶೀಲ್ದಾರ್, ಆ ನಿರ್ದಿಷ್ಟಪಡಿಸಿದಂತಹ ತಾಲೂಕಿನ ತಹಶೀಲ್ದಾರ್ ಏನಾಗಿರ್ತಾರೆ, ಅವರು ಸಹ ಒಬ್ಬ ಮೆಂಬರ್ ಆಗಿರ್ತಾರೆ. ಹಾಗೆ ತುಂಬ ಇಂಪಾರ್ಟೆಂಟ್ ಸದಸ್ಯ ಕಾರ್ಯದರ್ಶಿ ಯಾರಾಗಿರ್ತಾರೆ, ಮೆಂಬರ್ ಸೆಕ್ರೆಟರಿ, ಜಿಲ್ಲೆಯ ಸಮಾಜ ಕಲ್ಯಾಣ ಅಧಿಕಾರಿಗಳು ಏನಾಗಿರ್ತಾರೆ, ಅವರು ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ. ಹಾಗೆಯೇ ಈ ರಾಜ್ಯ ಸರ್ಕಾರ ಏನು ಮಾಡ್ಬೋದು, SC STಗೆ ಸೇರಿದಂತಹ ಒಂದು ಜಾತಿ ಪರಿಶೀಲನಾ ಸಮಿತಿಯ ಸತ್ಯಾಪಣೆಗಾಗಿ ಎಡಿಷ್ನಲ್ ಆಗಿ ಮುಂದಿನ ಒಂದು ನೋಡಿ ಇಲ್ಲಿ ಮುಂದಿನ ಸದಸ್ಯರನ್ನು ಒಳಗೊಂಡಂತೆ ಹೆಚ್ಚುವರಿ ಪರಿಶೀಲನಾ ಸಮಿತಿಯನ್ನು ರಚಿಸ್ಬೋದು. ಅಂದರೆ ಈಗ DC ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಅವರೆಲ್ಲ ಬ್ಯುಸಿ ಇರ್ತಾರೆ ಅಂತ ಅನ್ಕೊಳ್ಳಿ. ಸೊ ಹಾಗಾಗಿ ಅಡಿಷ್ನಲ್ ಆಗಿ ಆಯಿತಾ ಸರ್ಕಾರ ಏನು ಮಾಡ್ಬೋದು, ಇನ್ನೊಂದು ಸಮಿತಿಯನ್ನು ಸಹ ರಚಿಸುವಂತಹ ಅಧಿಕಾರವನ್ನು ಹೊಂದಿದೆ. ಸೊ ಅವಾಗ ಯಾರಿರ್ತಾರೆ ಅಲ್ಲಿ, ಸ್ಪೆಷಲ್ ಡೆಪ್ಯೂಟಿ ಕಮಿಷನರ್ ದರ್ಜೆಗೆ ಕಡಿಮೆ ಇಲ್ಲದಂತೆ ರಾಜ್ಯ ಸರ್ಕಾರವು ನೇಮಕಾತಿ ಮಾಡಿದಂತಹ ಒಬ್ಬ ಅಧಿಕಾರಿ ಅವರೇನಾಗಿರ್ತಾರೆ, ಒಬ್ಬ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಉಪವಿಭಾಗದ AC ಏನಿರ್ತಾರೆ ಅವರು ಸದಸ್ಯ, ತಹಶೀಲ್ದಾರ್ ಒನ್ಸ್ ಅಗೇನ್ ಸದಸ್ಯರಾಗಿರ್ತಾರೆ. ಜಿಲ್ಲೆಯ ಸಮಾಜ ಕಲ್ಯಾಣಾಧಿಕಾರಿಗಳು ಆಯಿತಾ, ಜಿಲ್ಲೆಯ ಸಮಾಜ ಕಲ್ಯಾಣಾಧಿಕಾರಿಗಳು ಅವರೇನಾಗಿರ್ತಾರೆ, ಸದಸ್ಯರಾಗಿರ್ತಾರೆ. ಸೊ ಈ ರೀತಿಯಾಗಿ ಈ ಒಂದು ಕಮಿಟಿ ಏನಾಗುತ್ತೆ, ಕೆಲಸ ಮಾಡುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ OBCಗೆ ಸಂಬಂಧಪಟ್ಟಂಗೆ ಸಪ್ರೇಟ್ ಆಗಿರುವಂಥ ಒಂದು ಪರಿಶೀಲನಾ ಸಮಿತಿ ಇರುತ್ತೆ, ಸರ್ಕಾರ ಮಾಡಿದ್ದಾರೆ. ಹಾಗೆ SC STಗೆ ಸಂಬಂಧಪಟ್ಟಂಗೆ ಏನು ಮಾಡಿದ್ದಾರೆ, ಸಪ್ರೇಟಾಗಿ ಒಂದು ಪರಿಶೀಲನಾ ಸಮಿತಿಯನ್ನು ಮಾಡಿದ್ದಾರೆ. ಸೊ ಅದನ್ನು ಕ್ರಮವಾಗಿ ನೀವು ನೋಡ್ಕೊಳ್ಳಿ. ಪ್ರಕರಣ 4 ಮತ್ತು ಪ್ರಕರಣ 5ರಲ್ಲಿ ಯಾವುದರಲ್ಲಿ ಕೊಟ್ಟಿದ್ದಾರೆ ಸರ್, 1992ರ ರೂಲ್ಸ್ಗಳೇನು ಮಾಡಿದಾರಲ್ವಾ, ಎಸ್ ಅದರಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸಿಂಧುತ್ವ ಪ್ರಮಾಣ ಪತ್ರದ ನೀಡಿಕೆ ಸಂದರ್ಭದಲ್ಲಿ, ಓಕೆ, ಸಿಂಧುತ್ವ ಪ್ರಮಾಣ ಪತ್ರ ನೀಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಸೊ ಎರಡನೇ ಮತ್ತು ಮೂರನೇ ಉಪನಿಯಮಗಳಲ್ಲಿ ಉಲ್ಲೇಖಿಸಿದ ವಿಚಾರಣೆಯನ್ನು ನಡೆಸಿದ ನಂತರವೂ ಕ್ಲೈಮು ಅನುಮಾನಾಸ್ಪದವೆಂದು ಕಂಡು ಬಂದರೆ, ಆಯಿತಾ, ಕ್ಲೈಮು ಏನು ಆ ವ್ಯಕ್ತಿ ಮಾಡ್ತಾ ಇದ್ದಾರೆ ಅದು ಅನುಮಾನ ಅಂತೇಳಿ ಕಂಡು ಬರ್ತಾ ಇದೆ ಅಂತ ಆ ಒಂದು ಟೀಮಿಗೆ ಗೊತ್ತಾಗುತ್ತೆ, ಆ ಒಂದು ತನಿಖಾ ಟೀಮಿಗೆ ಗೊತ್ತಾಗುತ್ತೆ. ಸೊ ಅಂತಹ ಟೈಮಲ್ಲಿ ಯಾರಿಗೆ ವಿವರವಾದ ತನಿಖೆಗೆ ವರದಿಗಾಗಿ ಕಳಿಸಬಹುದು ಅಂತೇಳಿ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ. ಸೊ ಇದು ಎಲ್ಲಿ ಮೆನ್ಷನ್ ಮಾಡಲಾಗಿದೆ ಸರ್? ಹಾಗಾದರೆ ಪ್ರಕರಣ 7ರಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಪ್ರಕರಣ 7 I think 4ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಏನಾಗುತ್ತೆ ಅಂತ ಹೇಳಿ ನೋಡೋದಾದರೆ, ಈ ಎರಡನೇ ಮತ್ತು ಮೂರನೇ ಉಪನಿಯಮಗಳಲ್ಲಿ ಉಲ್ಲೇಖಿಸಿದ ವಿಚಾರಣೆಯನ್ನು ನಡೆಸಿದ ನಂತರವೂ ಕ್ಲೈಮ್ ಅನುಮಾನಾಸ್ಪದ ಅಂತ ಕಂಡು ಬಂತಂದರೆ ಅಥವಾ ತೀರ್ಮಾನಕ್ಕೆ ಬರಲು ಅಸಾಧ್ಯ ಆಯಿತು ಅಂತಂದರೆ ಅಂತಹ ವಿಷಯಗಳನ್ನು ಏನು ಮಾಡ್ಬೋದು, ಆ ಒಂದು ಪರಿಶೀಲನಾ ಸಮಿತಿ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ ಏನಿದೆ ಅದಕ್ಕೆ ಏನು ಮಾಡ್ತಾರೆ, ವಿವರವಾದ ಒಂದು ತನಿಖೆ ಮತ್ತು ವರದಿಗಾಗಿ ಕಳಿಸುತ್ತಾರೆ.
ಸೊ ಆಮೇಲೆ ಏನಾಗುತ್ತೆ ನೋಡಿ, ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶಾಲಯದಿಂದ ವರದಿಯನ್ನು ಸ್ವೀಕರಿಸಿದ ನಂತರ ಏನೋ ಒಂದು ಸಿಂಧುತ್ವ ಕೊಡುವಂಥ ಸಮಿತಿ ಏನಿರುತ್ತೆ, ತಾನು ಸೂಕ್ತವೆಂದು ಭಾವಿಸಬಹುದಾಗಿರುವಂಥ ವಿಚಾರಣೆಯನ್ನು ನಡೆಸ್ತಾರೆ. ಅರ್ಜಿದಾರನಿಗೆ ಸುನಾವಣೆಗಾಗಿ, ಸುನಾವಣೆ ಅಂತಂದ್ರೆ ಏನಿಲ್ಲಿ ಕ್ಲಾರಿಫಿಕೇಶನ್ಗೋಸ್ಕರ ಅವಕಾಶವನ್ನು ನೀಡಿದ ತರುವಾಯ ಪ್ರಕರಣವನ್ನು ಗುಣದೋಷಗಳ ಆಧಾರದ ಮೇಲೆ ವಿಲೇವಾರಿ ಮಾಡತಕ್ಕದ್ದು. ಈ ಉಪನಿಯಮದ ಅಡಿಯಲ್ಲಿ ಆದೇಶವನ್ನು ಅರ್ಜಿಯನ್ನು ಸ್ವೀಕರಿಸಿದ ದಿನಾಂಕದಿಂದ ಎಷ್ಟು ತಿಂಗಳ ಒಳಗೆ? 1 ತಿಂಗಳ ಒಳಗೆ ಹೊರಡಿಸಬೇಕಾಗುತ್ತದೆ. ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಆಗಬೇಕಾಗಿರೋದು ಎಷ್ಟು? 1 ತಿಂಗಳಲ್ಲಿ ಆಗಿರುತ್ತೆ. ಸೊ ಇಲ್ಲಿ ಪ್ರಶ್ನೆ ಏನಂತ ಕೇಳಿದರು, ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರದ ನೀಡಿಕೆಯ ಒಂದು ಏನು ತಂಡವನ್ನೇನು ಮಾಡಿರ್ತಾರೆ, ಸೊ ಅವರು ಸಹ ಒಂದು ಕ್ಲೈಮ್ ಅನುಮಾನಾಸ್ಪದ ಅಂತೇಳಿ ಅವರಿಗೆ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ ಅಥವಾ ಏನಾದರೂ ಬಗೆಹರಿಸೋಕ್ಕಾಗಲಿಲ್ಲ ಅಂತಂದರೆ ಅದನ್ನು ಏನು ಮಾಡ್ಬೋದು ಅವರು ಅಂತ ಕೇಳಿದರು. ಸೊ ಅದನ್ನು ಅವರು ಏನು ಮಾಡ್ಬೋದು, ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯಕ್ಕೆ ಕೊಡ್ಬೋದು. ಹಾಗಾದರೆ ಇದನ್ನು ಎಲ್ಲಿ ಕೊಟ್ಟಿದ್ದಾರೆ? ಪ್ರಕರಣ 7ರಲ್ಲಿ ಸಬ್ ಕ್ಲಾಸ್ 4ರಲ್ಲಿ ಕೊಟ್ಟಿದ್ದಾರೆ ನೋಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಪ್ರಶ್ನೆ, 4A ಪ್ರಕರಣದ ಅಡಿಯಲ್ಲಿ ತಹಶೀಲ್ದಾರನಿಂದ ಬಾಧಿತನಾದ ವ್ಯಕ್ತಿಯು ಆದೇಶವನ್ನು ಸ್ವೀಕರಿಸಿದ ದಿನಾಂಕದಿಂದ ಎಷ್ಟು ದಿನಗಳ ಒಳಗಡೆ ಯಾರಿಗೆ ಅರ್ಜಿಯನ್ನು ಅಥವಾ ಅಪೀಲನ್ನು ಸಲ್ಲಿಸಬಹುದಾಗಿದೆ? ಬಹಳ ಸಿಂಪಲ್ ಆಗಿರುವಂಥ ಒಂದು ಕ್ವಶನ್ ಇದು. ಸೊ ಒಬ್ಬ ವ್ಯಕ್ತಿಗೆ SC ST certificate ಅಥವಾ OBC certificate tahsildar ಕೊಡಲಿಲ್ಲ ಅಂತಂದರೆ, ಸರಿನಾ? ಸೊ ಎಷ್ಟು ದಿನಗಳ ಒಳಗಾಗಿ, ಎಸ್ 30 ದಿನಗಳ ಒಳಗಾಗಿ ಯಾರಿಗೆ ಅರ್ಜಿಯನ್ನು ಸಲ್ಲಿಸಬಹುದು, ಅಪೀಲನ್ನು ಮಾಡಿಕೊಳ್ಳಬಹುದು ಅಂತ ಕೇಳಿದ್ದಾರೆ. ಸೊ 4 ಆಪ್ಷನ್ ಇದೆ: ಡೆಪ್ಯೂಟಿ ಕಮಿಷನರ್, ಜಿಲ್ಲಾಧಿಕಾರಿ, ಜಿಲ್ಲೆಯ ಸಿವಿಲ್ ನ್ಯಾಯಾಧೀಶರು, ಕಂದಾಯ ವಿಭಾಗದ ಅಸಿಸ್ಟೆಂಟ್ ಕಮಿಷನರ್, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಅಥವಾ ಎಸ್ ಮಿನಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಉತ್ತರ ಏನಾಗುತ್ತೆ? ಮೂರನೇ ಆಪ್ಷನ್ ಕರೆಕ್ಟ್ ಆಗುತ್ತೆ. ಏನು 4A ಪ್ರಕರಣದ ಅಡಿಯಲ್ಲಿ, ಎಲ್ಲಿ 1990ರ ಒಂದು ಆ್ಯಕ್ಟ್ ಏನಿದೆ ಅದರ ಅಡಿಯಲ್ಲಿ ತಹಶೀಲ್ದಾರ್ ಏನು ಮಾಡಲ್ಲ, ಅವರು ಒಂದು ವೇಳೆ ಆ ವ್ಯಕ್ತಿಗೆ ಈ ಒಂದು ಕ್ಯಾಸ್ಟ್ ಇನ್ಕಮ್ ಕೊಡಲಿಲ್ಲ ಅಂತಂದರೆ ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ ನೀಡಲಿಲ್ಲ ಅಂತಂದರೆ ಆ ವ್ಯಕ್ತಿ ಏನು ಮಾಡ್ಬೋದು, ಆದೇಶವನ್ನು ಸ್ವೀಕರಿಸಿದ 30 ದಿನಗಳ ಒಳಗಾಗಿ ಅವರ ಏನು ಒಂದು ಸರ್ಕಲ್ ಇರುತ್ತೆ, ಕಂದಾಯ ಉಪವಿಭಾಗದ ಅಸಿಸ್ಟೆಂಟ್ ಕಮಿಷನರ್ AC ಅಂತ ನಾವೇನು ಹೇಳ್ತೇವೆ, ಅವರಿಗೆ ಹೋಗಿ ಅವರು ಅಪೀಲನ್ನು ಸಲ್ಲಿಸಬಹುದು. ನೆಕ್ಸ್ಟ್ ಪ್ರಶ್ನೆ, 23ನೇ ಪ್ರಶ್ನೆ, ಕರ್ನಾಟಕ SC ST OBC ಕಾಯ್ದೆ 1990ರ ಈ ವಿಭಾಗದ ಅಡಿಯಲ್ಲಿ ಯಾವ ಪ್ರಾಧಿಕಾರದ ನೇಮಕಾತಿಗಳನ್ನು ದಂಡ ನಿಬಂಧನೆಗಳಿಂದ ವಿನಾಯಿತಿ ನೀಡಲಾಗಿದೆ? ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ ಆಸ್ಪಿರೆಂಟ್ಸ್, ತುಂಬ ತುಂಬ ಹೈಲಿ ಇಂಪಾರ್ಟೆಂಟ್ ಇದು. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಇದು ನೋಡಿ, ಈ ಪ್ರಕರಣದಲ್ಲಿರುವ ಯಾವುದೂ ರಾಜ್ಯಪಾಲರು ನೇಮಕಾತಿ ಪ್ರಾಧಿಕಾರಿ ಆಗಿರುವ ಸೇವೆ ಅಥವಾ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅನ್ವಯಿಸತಕ್ಕದ್ದಲ್ಲ. ಏನಿಂಗಂದರೆ ನೋಡಿ, ನಾವು ನಿನ್ನೆ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ, ಕರ್ನಾಟಕ SC ST ಕಾಯ್ದೆ ಅಡಿಯಲ್ಲಿ ಯಾರ್ಯಾರು ಈ ಒಂದು ಕಾಯ್ದೆಯನ್ನು ಅಂದರೆ ರಿಸರ್ವೇಷನ್ನ ದುರುಪಯೋಗ ಮಾಡ್ಕೊಳ್ತಾರೆ ಅವರಿಗೆ ಶಿಕ್ಷೆ ಇದೆ. ಇವನ್ ತಹಶೀಲ್ದಾರಿಗೂ ಆ ಒಂದು ಪ್ರಕರಣದಲ್ಲಿ ಬಿಡಲ್ಲ, ಸರಿನಾ? ಒಂದು ವೇಳೆ ಅವರು ಸುಳ್ಳು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತಂದರೆ, ಹೌದಾ? ಹಾಗೆಯೇ ದುರುಪಯೋಗ ಮಾಡಿಕೊಂಡ್ರೆ, ಎಸ್ಪೆಷಲಿ ಅದನ್ನು ತೆಗೆದುಕೊಂಡು ಎಲ್ಲಾದರೂ ಫೇಕ್ ಸರ್ಟಿಫಿಕೇಟ್ ತೆಗೆದುಕೊಂಡು SC STದು ಅಥವಾ OBCದು ಜಾಬ್ ತೊಗೊಂಡ್ರೆ, ಆಯಿತಾ, ಅವರಿಗೂ ಜೈಲು ಶಿಕ್ಷೆ ಆಗುತ್ತೆ, ದಂಡ ಹಾಕ್ತಾರೆ ಅಂತೇಳಿ ಗೊತ್ತಾಯಿತು. ಎಸ್, ಹಾಗೆ ಯಾರಾದರೂ ನೇಮಕಾತಿ ಮಾಡಿಕೊಂಡ್ರೆ KPSC KEAದವರು ಆ ಥರ ನೇಮಕಾತಿ ಮಾಡಿಕೊಂಡ್ರೆ ಅವರಿಗೂ ಸಹ ದಂಡ ಮತ್ತು ಜೈಲು ಆಗುತ್ತೆ ಅಂತೇಳಿ ಗೊತ್ತಾಯಿತು. ಎಸ್, ಹಾಗಾದರೆ ಜೈಲು ಮತ್ತು ದಂಡ ಯಾರನ್ನ ಅನ್ವಯ ಆಗೋದಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಬಹಳ ಇಂಪಾರ್ಟೆಂಟ್. ಇದು ಎಲ್ಲಿ ಬರುತ್ತೆ ಸರ್? ಇದು ಪ್ರಕರಣ 5ರಲ್ಲಿ ಬರುತ್ತೆ ನೋಡಿ. ಪ್ರಕರಣ 5 1990ರ ಕಾಯ್ದೆ ಏನಿದೆ, ಎಸ್ ಆ್ಯಕ್ಟ್ ಏನಿದೆ ಅದರಲ್ಲಿ ಬರುತ್ತೆ. ಈ ಪ್ರಕರಣದಲ್ಲಿ ಯಾವುದು ರಾಜ್ಯಪಾಲರು ನೇಮಕಾತಿ ಪ್ರಾಧಿಕಾರಿ ಆಗಿರುವಂತಹ ಸಂದರ್ಭದಲ್ಲಿ ಅಂತಹ ಸೇವೆ ಅಥವಾ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅನ್ವಯಿಸತಕ್ಕದ್ದಲ್ಲ. ಅಂದರೆ ಗವರ್ನರ್ ಯಾವುದಾದ್ರೂ ನೇಮಕಾತಿ ಮಂಡಳಿಗೆ ನೇಮಕಾತಿ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ, ಆಯಿತಾ? ಅಂತಹ ಸೇವೆ ಮತ್ತು ಹುದ್ದೆಗಳಿಗೆ ರಾಜ್ಯಪಾಲರಿಗೆ ಮತ್ತೆ ಉಲ್ಟಾ ಶಿಕ್ಷೆ ಕೊಡುವ ಹಾಗಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಬಹಳ ಸಿಂಪಲ್ ಆಗಿ, ಸರಿನಾ students? One of the very important ಪ್ರಶ್ನೆ. ನೆಕ್ಸ್ಟ್ 24ನೇ ಪ್ರಶ್ನೆ, the Karnataka SC ST OBC Act 1990ರ ಪ್ರಕಾರ ಸುಳ್ಳು, ಎಸ್ ನಾವು ಇದೀಗ ಮೆನ್ಷನ್ ಮಾಡಿದ್ವಿ, ಜಾತಿ ಪ್ರಮಾಣ ಪತ್ರ ಆಧಾರದ ಮೇಲೆ ಪದವಿ ಏನಾದರೂ ಪಡ್ಕೊಂಡ್ರೆ ಏನಾಗುತ್ತೆ ನೋಡಿ. ಒಂದು ವೇಳೆ ಡಿಗ್ರಿ ಪದವಿ ಪಡ್ಕೊಂಡ್ರೆ ಏನಾಗುತ್ತೆ, ಅದನ್ನು ಆ್ಯಸ್ it is ವಿಚಾರಣೆ ಎಲ್ಲ ನಡೆಸಿದ ನಂತರ ನೋಡಿ ಇಲ್ಲಿ ಆತನು ಪಡೆದ ಜಾತಿ ಆದಾಯ ಪ್ರಮಾಣ ಪತ್ರ ರದ್ದತಿ ನಂತರ ಅದನ್ನು ಹಿಂದಕ್ಕೆ ಪಡಿಬೇಕಾಗತ್ತೆ. MBBS ಮಾಡಿಕೊಂಡ್ರು ಅಥವಾ ಯಾವುದಾದ್ರೂ ದೊಡ್ಡ ಡಿಗ್ರಿ ಮಾಡಿಕೊಂಡ್ರು, ಯಾವುದಾದ್ರೂ ಚಿಕ್ಕ ದೊಡ್ಡ ಯಾವುದೇ ಇರಲಿ, ಒಂದು ವೇಳೆ ಸುಳ್ಳು ಸರ್ಟಿಫಿಕೇಟ್ ತೆಗೆದುಕೊಂಡು ಡಿಗ್ರಿ ಮಾಡಿದ್ದಾರೆ ಅಂತ ಹೇಳಿ ಕನ್ಫರ್ಮ್ ಆಯಿತು ತನಿಖೆಯಲ್ಲಿ ಅಂತಂದರೆ ಪ್ರಕರಣ 6C ಅಡಿಯಲ್ಲಿ, ಆಯಿತಾ, ನೆನಪಿರಲಿ, 6C ಅಡಿಯಲ್ಲಿ ಏನು ಮಾಡ್ತಾರೆ, ಆ ಒಂದು ಈ ಏನು ಕ್ಯಾಸ್ಟ್ ಇನ್ಕಮ್ ಏನಿರುತ್ತೆ ಅದನ್ನು ರದ್ದುಪಡಿಸ್ತಾರೆ. ಜೊತೆಗೆ ಅವರೇನು ಅದನ್ನು ಬೆನಿಫಿಟ್ ತೆಗೆದುಕೊಂಡಿರ್ತಾರೆ ಅದನ್ನು ರದ್ದು ಸಹ ಪಡಿಸ್ತಾರೆ. ನೆಕ್ಸ್ಟು 25ನೇ ಪ್ರಶ್ನೆ, Karnataka SC ST OBC Act 1990ರ act ಅಡಿಯಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಯಾರು ಸೇವೆ ಸಲ್ಲಿಸುತ್ತಾರೆ? ಬಹಳ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಸೊ ರಾಜ್ಯಪಾಲರು, ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ, ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರು, ಹಾಗೆ ಸಮಾಜ ಕಲ್ಯಾಣ ಕರ್ನಾಟಕ ಸಚಿವರು. ಸೊ ಸ್ಟ್ಯಾಂಡಿಂಗ್ ಕಮಿಟಿ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಪ್ರಕರಣ ಎಷ್ಟರಲ್ಲಿ ಬಂದಿದೆ ಇದು? 8ರಲ್ಲಿ. ಸೊ ಸ್ಥಾಯಿ ಸಮಿತಿಯ ಸಮಾಜ ಕಲ್ಯಾಣ ಸಚಿವರು ಏನಾಗಿರ್ತಾರೆ, ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಇದೇ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೇವೆ, ಎಷ್ಟು ಜನ ಮೆಂಬರ್ಸ್ ಇರ್ತಾರೆ, ಸದಸ್ಯ ಕಾರ್ಯದರ್ಶಿ ಯಾರು ಇರ್ತಾರೆ ಗೊತ್ತಾಗಿದೆ. 26ನೇ ಪ್ರಶ್ನೆ, ಸ್ಥಾಯಿ ಸಮಿತಿ ಸಭಾಧ್ಯಕ್ಷರಿಂದ ಎಷ್ಟು ಜನ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರು ನಾಮನಿರ್ದೇಶನಕ್ಕೆ ಒಳಗಾಗುತ್ತಾರೆ? ಸೊ ಇದೀಗ ಡಿಸ್ಕಸ್ ಮಾಡಿದ್ವಿ ನಿಮಗೆ ಎಷ್ಟು ಜನ ಇರ್ತಾರೆ. ಸ್ಥಾಯಿ ಸಮಿತಿಯ ಸದಸ್ಯರುಗಳಲ್ಲಿ ಮಿನಿಮಮ್ 2 MLCಗಳು ಇರ್ತಾರೆ. ಬಹಳ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಕರ್ನಾಟಕ ಅನುಸೂಚಿತ ಜಾತಿಗಳು SC ST rules 1992ರ ಅಡಿಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳು ಯಾವ ನಮೂನೆಗಳಲ್ಲಿ ಇದ್ದಂತೆ ಪ್ರವೇಶ ದಾಖಲಾತಿ ವಹಿಯನ್ನು ನಿರ್ವಹಿಸಬೇಕಾಗುತ್ತದೆ? ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, ಬಹಳ ಸಿಂಪಲ್ ಆಗಿರುವಂಥದ್ದು ಬಟ್ ಇಂಪಾರ್ಟೆಂಟ್ ಪ್ರಶ್ನೆ, ಸರಿನಾ? ಸರ್ಕಾರ ಏನು ಮಾಡುತ್ತೆ, ಪ್ರತಿಯೊಂದು ಈ ಏನು ಶೈಕ್ಷಣಿಕ ಸಂಸ್ಥೆಗಳು ಇದಾವಲ್ವಾ ಅಥವಾ ನೇಮಕಾತಿ ಪ್ರಾಧಿಕಾರಗಳದಾವಲ್ವಾ, ಅದರಲ್ಲಿ ಎಷ್ಟು ಜನರಿಗೆ SCಗೆ, STಗೆ, OBCಗೆ ಅಡ್ಮಿಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಚೆಕ್ ಮಾಡೋದಕ್ಕೆ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಬೇಕಾಗಿರುತ್ತೆ ಪ್ರತಿಯೊಂದು ಶಾಲೆ ಕಾಲೇಜುಗಳು. ಎಸ್, ಸೊ ಯಾವ ನಮೂನೆಯಲ್ಲಿ ಇದ್ದಂತೆ ಪ್ರವೇಶಾತಿ ದಾಖಲೆಯನ್ನು, ಅಡ್ಮಿಷನ್ ರಿಜಿಸ್ಟರನ್ನು ಮೇಂಟೈನ್ ಮಾಡಿರಬೇಕು ಅಂತ ಕೇಳ್ತಾರೆ.
ಸೊ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಎಲ್ಲ ಶೈಕ್ಷಣಿಕ ಸಂಸ್ಥೆಗಳು ನಮೂನೆ 3ರಲ್ಲಿ, ಆಯಿತಾ, ನಮೂನೆ 3ರಲ್ಲಿ ಹೇಳಿದಂತೆ ಪ್ರವೇಶ ದಾಖಲಾತಿಯನ್ನು ನಿರ್ವಹಿಸಬೇಕಾಗುತ್ತದೆ. ಆಯಿತಾ, ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್, ಸೊ ಹಾಗಾದರೆ ಇದನ್ನ ಎಲ್ಲಿ ಕೊಟ್ಟಿದ್ದಾರೆ ಸರ್? ಹಾಗಾದರೆ ಈ 1992ರ ನಿಯಮಾವಳಿಗಳಲ್ಲಿ ಪ್ರಕರಣ 11 ಸಬ್ ಕ್ಲಾಸ್ 2ರಲ್ಲಿ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ 28ನೇ ಪ್ರಶ್ನೆ, ಎಲ್ಲ ನೇಮಕಾತಿ ಪ್ರಾಧಿಕಾರಗಳು, ಸಾರ್ವಜನಿಕ ವಲಯದ ಕಾರ್ಯಸಂಸ್ಥೆಗಳು ಯಾವ ವರ್ಷದ ಯಾವ ತಿಂಗಳ 1ನೇ ದಿನಾಂಕದ ಒಳಗಡೆ ಆ್ಯನ್ಯುವಲ್ ರಿಪೋರ್ಟ್, ವಾರ್ಷಿಕ ವರದಿಯನ್ನು ನಿರ್ದಿಷ್ಟಪಡಿಸಿದ ನಮೂನೆಗಳಲ್ಲಿ ಸಲ್ಲಿಸಬೇಕು, ಪ್ರಾಧಿಕಾರಗಳಿಗೆ ಸಲ್ಲಿಸಬೇಕು. ನೋಡಿ, KEA ಇರ್ಬೋದು, KPSC ಇರ್ಬೋದು, ಅಥವಾ ಯಾವುದೇ ಒಂದು ಸಾರ್ವಜನಿಕ ಸಂಸ್ಥೆ ಇರ್ಬೋದು, ಯಾವ ವರ್ಷದ ಯಾವ ತಿಂಗಳಿನ 1ನೇ ದಿನಾಂಕದ ಒಳಗಡೆ ತಮ್ಮ ಆ್ಯನ್ಯುವಲ್ ರಿಪೋರ್ಟ್ನ ಸಬ್ಮಿಟ್ ಮಾಡಬೇಕು. ಸೊ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ. ಪ್ರತಿ ವರ್ಷದ ಮೇ ತಿಂಗಳ 1ನೇ ತಾರೀಕಿನಂದು, ಪ್ರತಿ ವರ್ಷ ಮೇ ತಿಂಗಳ 1ನೇ ತಾರೀಕಿನಂದು ಏನು ಮಾಡಬೇಕು? ಎಲ್ಲ ನೇಮಕಾತಿ ಪ್ರಾಧಿಕಾರಗಳು ಅಥವಾ ಸಾರ್ವಜನಿಕ ವಲಯದ ಎಲ್ಲ ಕಾರ್ಯಸಂಸ್ಥೆಗಳು SC ST OBC ವರದಿಯನ್ನು ನಮೂನೆ 4ರಲ್ಲಿ, ಓಕೆ, ಅನೆಕ್ಷರ್ 4 ಅಂತ ನಾವೇನು ಹೇಳ್ತೇವೆ ಅದರಲ್ಲಿ, ಹಾಗೆಯೇ ಇದು ಇಂಪಾರ್ಟೆಂಟ್ ನೋಡಿ, SC ST ಆಗಿದ್ದಂತಹ ಸಂದರ್ಭದಲ್ಲಿ ಆ್ಯನ್ಯುವಲ್ ರಿಪೋರ್ಟನ್ನು ಯಾವ ನಮೂನೆಯಲ್ಲೇ ಕೊಡಬೇಕು? ನಮೂನೆ 4ರಲ್ಲಿ ಅವೆಲ್ಲ ಕೊಡಬೇಕಾಗತ್ತೆ. ಒಂದು ವೇಳೆ ಇತರೆ ಹಿಂದುಳಿದ ವರ್ಗದ ಒಂದು ಡೇಟಾವನ್ನು ಅವರು ಕೊಡ್ತಾ ಇದ್ದಾರೆ ಅಂತಂದರೆ ನಮೂನೆ 5ರಲ್ಲಿ. ತುಂಬ ಇಂಪಾರ್ಟೆಂಟ್ ನೋಡಿ, ನಮೂನೆ 4 ಯಾರಿಗೆ? ಇದನ್ನು ಮ್ಯಾಚ್ the ಫಾಲೋಯಿಂಗಲ್ಲಿ ಕೊಡ್ಬೋದು, ಅರ್ಥ ಮಾಡ್ಕೊಳ್ಳಿ. ಸೊ ನಮೂನೆ 4 SC STಗೆ, ಹಾಗೆ ನಮೂನೆ 5 OBCಗೆ. ಸೊ ಯಾವಾಗ ಕೊಡಬೇಕು? ಮೇ ತಿಂಗಳ 1ನೇ ದಿನಾಂಕದ ಒಳಗಡೆ, ಪ್ರತಿ ವರ್ಷ ಮೇ 1ನೇ ತಾರೀಕಿನ ಒಳಗಡೆ ಅವರು ಏನು ಮಾಡಬೇಕಾಗತ್ತೆ? ಈ ನೇಮಕಾತಿ ಪ್ರಾಧಿಕಾರಗಳಿಗೆ, ಈ ಒಂದು ಪ್ರಾಧಿಕಾರಗಳಿಗೆ ಸಲ್ಲಿಸಬೇಕಾಗತ್ತೆ. ನೋಡಿ ಸರ್, ನಾವು ಇಷ್ಟಿಷ್ಟು ವ್ಯಕ್ತಿಗಳನ್ನು ತೆಗೆದುಕೊಂಡಿದ್ದೇವೆ ಅಂತೇಳಿ, ಆಯಿತಾ. ಯಾರ್ಯಾರು ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರೆ ನಿಮಗೆಲ್ಲ ಗೊತ್ತಿರುತ್ತೆ, ಆಯಿತಾ. ಈ ಒಂದು ಎಸ್ಟಾಬ್ಲಿಷ್ಮೆಂಟ್ ಕಡೆಯಿಂದ ರಿಪೋರ್ಟನ್ನು ಕಳಿಸ್ತಾ ಇರ್ತಾರೆ ನೋಡಿ, ಆಯಿತಾ. ಎಸ್. ನೆಕ್ಸ್ಟ್, ತಹಶೀಲ್ದಾರರು ಈ ಕೆಳಗಿನ ಯಾವ ವರ್ಗದ ವ್ಯಕ್ತಿಯು ಜಾತಿ ಪ್ರಮಾಣ ಪತ್ರಕ್ಕಾಗಿ ಒದಗಿಸಿರುವ ಮಾಹಿತಿ, ದಸ್ತಾವೇಜುಗಳು ಅಥವಾ ಇತರೆ ದಾಖಲೆಗಳು ಸರಿತನದ ಬಗ್ಗೆ ತಹಶೀಲ್ದಾರನಿಗೆ ಮನವರಿಕೆ ಆಗದೇ ಇದ್ದರೆ ಆತನು ಅವರ ಮಾನವಶಾಸ್ತ್ರ, ಜನಾಂಗಶಾಸ್ತ್ರಕ್ಕೆ ಸಂಬಂಧಿಸಿದ ಗುಣಲಕ್ಷಣಗಳು, ದೇವತೆಯ ಆಚರಣೆಗಳು, ಸಂಪ್ರದಾಯಗಳು, ಪದ್ಧತಿ, ಉತ್ತರ ಕ್ರಿಯೆಗಳು, ಶವಗಳನ್ನು ಹೂಳುವಂತಹ ವಿಧಾನಗಳು ಮತ್ತು ಇತರೆ ವಿಷಯಗಳ ಬಗ್ಗೆ ಪರಿಗಣನೆಗೆ ತೆಗೆದುಕೊಳ್ಳಬಹುದು. ಅಂತಂದರೆ ತಹಶೀಲ್ದಾರಿಗೆ ಏನು ಬಂದಿರುತ್ತೆ? ಅರ್ಜಿ ಬಂದಿರುತ್ತೆ, ಆಯಿತಾ, ಜಾತಿ ಪ್ರಮಾಣ ಪತ್ರಕ್ಕೆ. ಅವ್ರೇನು ಕೊಟ್ಟಿದ್ದಾರೆ ಡಾಕ್ಯುಮೆಂಟು, ಅದರಲ್ಲಿ ಅವರಿಗೆ ಸಮಾಧಾನ ಆಗಲ್ಲ ಅಥವಾ ಅವರಿಗೆ ಮನವರಿಕೆ ಆಗೋಲ್ಲ. ಹಾಗಾಗಿ ಏನು ಮಾಡ್ಬೋದು ಅವರು? ಈ ಕೆಳಗಿನ ಈ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅವರ ಒಂದು ಮಾನವಶಾಸ್ತ್ರವನ್ನು ಅಧ್ಯಯನ ಮಾಡ್ತಾರೆ, ಆಯಿತಾ. ಅವರ ಆಚರಣೆಗಳು, ಸಂಪ್ರದಾಯಗಳು, ಇವನ್ ಶವಗಳನ್ನು ಹೂಳುವಂಥದ್ದು ಯಾವ ಥರ ಹೂಳ್ತಾರೆ ಅವನ್ನೆಲ್ಲವನ್ನು ಚೆಕ್ ಮಾಡ್ತಾರೆ. ಹಾಗಾದರೆ ಯಾವ ಒಂದು ಸಂದರ್ಭದಲ್ಲಿ ಅಂತ ಕೇಳಿದ್ದಾರೆ. ಆ ವ್ಯಕ್ತಿ SC ST ಸಂದರ್ಭ, SC ಆಗಿರುವಂಥ ಸಂದರ್ಭದಲ್ಲಿ, ST ಆಗಿರುವಂಥ ಸಂದರ್ಭದಲ್ಲಿ, OBC ಆಗಿರುವಂಥ ಸಂದರ್ಭದಲ್ಲಿ. ಸೊ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆ ಒಂದು ವ್ಯಕ್ತಿ, ಅರ್ಜಿ ಸಲ್ಲಿಸಿದಂಥ ವ್ಯಕ್ತಿ ST ಸಮುದಾಯಕ್ಕೆ ಸೇರಿದವನು ಆಗಿದ್ದಾನೆ ಅಂತೇಳಿ ಕ್ಲೈಮ್ ಮಾಡಿದಂಥ ಪಕ್ಷದಲ್ಲಿ ತಹಶೀಲ್ದಾರ್ ಏನು ಮಾಡ್ಬೋದು? ಅವರ ಮಾನವಶಾಸ್ತ್ರ, ಹಾಗೆ ಜನಾಂಗದ ಗುಣಲಕ್ಷಣಗಳು, ಹಾಗೆ ದೇವತೆ ಆಚರಣೆಗಳು, ಸಂಪ್ರದಾಯಗಳು, ವಿವಾಹ ಪದ್ಧತಿಗಳು, ಹಾಗೆ ಉತ್ತರ ಕ್ರಿಯೆಗಳು, ಶವಗಳನ್ನು ಹೂಳುವ ವಿಧಾನಗಳು, ಇವೆಲ್ಲವನ್ನ ತನಿಖೆ ಮಾಡಬಹುದು ಅಥವಾ ಅಬ್ಸರ್ವೇಷನ್ ಮಾಡಿ ಆ ವ್ಯಕ್ತಿಗೆ ಪರಿಗಣನೆಗೆ ತೆಗೆದುಕೊಳ್ಳಬಹುದು. ಇದನ್ನು ಪ್ರಕರಣ 3B ಹೇಳಲಾಗಿದೆ ನೋಡಿ. ಹಾಗೆಯೇ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. ಎಲ್ಲ ಶೈಕ್ಷಣಿಕ ಸಂಸ್ಥೆಗಳು ವರ್ಷದ ತಿಂಗಳ 1ನೇ ದಿನಾಂಕದ ಒಳಗಡೆ ವಾರ್ಷಿಕ ವರದಿಯನ್ನು ನಿರ್ದಿಷ್ಟಪಡಿಸಿದ ಅನುಬಂಧಗಳಲ್ಲಿ ಪ್ರಾಧಿಕಾರಿಗಳಿಗೆ ಸಲ್ಲಿಸತಕ್ಕದ್ದು. ಎಸ್, ಯಾವ ತಿಂಗಳ 1ನೇ ತಾರೀಕಿನ ಒಳಗಡೆ. ಸೊ ನೇಮಕಾತಿ ಪ್ರಾಧಿಕಾರಗಳು ಆದಾಗ ಗೊತ್ತಾಯಿತು ಯಾವ ತಿಂಗಳು ಯಾವ ದಿನ ಅಂತೇಳಿ ಗೊತ್ತಾಯಿತು. ಒಂದು ವೇಳೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್, ಕಾಲೇಜು, ಯೂನಿವರ್ಸಿಟಿಗಳು ಇದ್ದರೆ, ಸ್ಕೂಲ್ಗಳಿದ್ದರೆ ಏನು ಮಾಡಬೇಕಾಗತ್ತೆ? <clears throat> ಎಲ್ಲ ಶೈಕ್ಷಣಿಕ ಸಂಸ್ಥೆಗಳು ವಾರ್ಷಿಕ ವರದಿಯನ್ನು ಪ್ರತಿ ವರ್ಷದ ಸೆಪ್ಟೆಂಬರ್ 1ನೇ ದಿನಾಂಕದ ಒಳಗಡೆ, ಸರಿನಾ? ಯಾಕಂದರೆ ಮಕ್ಕಳು ಎಲ್ಲ ಸ್ಕೂಲಿಗೆ ಬರೋದು ಜೂನಲ್ಲಿ, ಜುಲೈಯಲ್ಲಿನೂ ಇನ್ನೂ ಇನ್ಫಾರ್ಮೇಷನ್ ಸಿಗಲ್ಲ, ನಿಧಾನಕ್ಕೆ ಬಂದು ಏನಾಗ್ತಾರೆ, ಅಡ್ಮಿಷನ್ ಎಲ್ಲ ಆಗ್ತಾರೆ. ಸೊ ಆಗಸ್ಟ್ ಬಿಟ್ಟು ಸೆಪ್ಟೆಂಬರ್ 1ನೇ ತಾರೀಕಿನ ಒಳಗಡೆ ಏನು ಮಾಡಬೇಕಾಗತ್ತೆ? ಅವರಿಗೆ ನಿಗದಿಪಡಿಸಿದ ನಮೂನೆಗಳಲ್ಲಿನೇ ಅವರು <clears throat> ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕಾಗತ್ತೆ. ಎಸ್, ಈ ಒಂದು ಸೆಷನ್ನ ಕೊನೆಯ ಒಂದು ಪ್ರಶ್ನೆ, ಈ ಕೆಳಗಿನ ಯಾರು ವಾರ್ಷಿಕ ವರದಿಯನ್ನು ಸಿದ್ಧಪಡಿಸಿ ಮಂಡಿಸತಕ್ಕದ್ದು? ಆಯಿತಾ? ಸೊ ಇಲ್ಲಿ ಯಾರು ವಾರ್ಷಿಕ ವರದಿಯನ್ನು ಮಂಡಿಸ್ತಾರೆ? 4 ಆಪ್ಷನ್ ಕೊಟ್ಟಿದ್ದೇವೆ. ಸರ್ಕಾರದ ಚೀಫ್ ಸೆಕ್ರೆಟರಿ, ಹಿಂದುಳಿದ ವರ್ಗಗಳ ನಿರ್ದೇಶಕರು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಸೊ ಇಲ್ಲಿ ರಾಜ್ಯ ಸರ್ಕಾರ ಏನು ಮಾಡುತ್ತೆ? ಈ ಅಧಿನಿಯಮಗಳ ಪ್ರವೃತ್ತನೆ ಯಾವ ಥರ ಇದೆ, ಯಾವ ಥರ ಅದು ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ವಾರ್ಷಿಕ ವರದಿಯನ್ನು ರೆಡಿ ಮಾಡಬೇಕಾಗತ್ತೆ. ಜೊತೆಗೆ ಅದನ್ನು ರಾಜ್ಯದ ವಿಧಾನಮಂಡಲದ ಪ್ರತಿಯೊಂದು ಸದನದ ಮುಂದೆ, ಐದರ್ ಅದು ವಿಧಾನಸಭೆ ಆಗಿರ್ಬೋದು, ಪರಿಷತ್ತು ಆಗಿರ್ಬೋದು, ಅದರ ಮುಂದೆ 2 ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ಅಧಿವೇಶನಗಳಲ್ಲಿ ಅನುಕ್ರಮವಾಗಿ ಒಟ್ಟು 14 ದಿನ ಅದರ ಮೇಲೆ ಏನು ಮಾಡಬೇಕಾಗತ್ತೆ, ಡಿಸ್ಕಸ್ ಮಾಡಿ ಅದನ್ನು ಮಂಡಿಸಲೇಬೇಕಾಗತ್ತೆ. ಎಲ್ಲಿ ಹೇಳಲಾಗಿದೆ ಹಾಗಾದರೆ ಇದನ್ನು? ಪ್ರಕರಣ 10ರಲ್ಲಿ ಹೇಳಲಾಗಿದೆ ನೋಡಿ. SC ST 1990 act ಏನಿದೆ ಅದರ ಪ್ರಕರಣ 10ರಲ್ಲಿ ಹೇಳಲಾಗಿದೆ. I hope ನಿಮಗೆ ಬಹಳ ನೀಟಾಗಿ ಗೊತ್ತಾಗಿದೆ ಅಂತೇಳಿ ಭಾವಿಸ್ತೇವೆ. ಸೊ ಇಲ್ಲಿ ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ, ಕರ್ನಾಟಕ SC ST act 1990, ಹಾಗೆಯೇ 1992ರ ರೂಲ್ಸ್. ಸೊ I hope ನಿಮಗೆ ಬಹಳ ನೀಟಾಗಿ ಗೊತ್ತಾಗಿದೆ ಅಂತೇಳಿ ಭಾವಿಸ್ತೇವೆ. ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂತಹ ಘಟಕಗಳ ಬಗ್ಗೆ ಒಂದು ಇನ್ನೊಮ್ಮೆ MCQಗಳನ್ನು ತರ್ತೇವೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, thank you for listening. God bless you all.